ಅವರ ಬಳಿ ಬೈಕ್ ಇಲ್ಲ, ಇರೋದು ಆಟೋ ರಿಕ್ಷಾ. ಮೈಸೂರಿಗೆ ಹೋಗೇ ಇಲ್ಲ. ಆದರೆ ಮೈಸೂರಿನಲ್ಲಿ ನೀವು ಹೆಲ್ಮೆಟ್ ಹಾಕಿಲ್ಲ ಎಂದು ದಂಡ ಹಾಕಿದ್ದಾರೆ. ಇಂತಹದ್ದೊಂದು ವಿಚಿತ್ರ ಘಟನೆಯೊಂದು ಉಪ್ಪಿನಂಗಡಿಯಿಂದ ವರದಿಯಾಗಿದೆ. ಮೈಸೂರಿನಲ್ಲಿ ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡಿದ್ದೀರೆಂದು ರಿಕ್ಷಾ ಚಾಲಕನಿಗೆ ದಂಡ ಪಾವತಿಸುವಂತೆ ಮೆಸೇಜ್ ಬಂದಿದೆ. K A twenty one B thirty eight sixty two ನಂಬರ್ನ ಆಟೋ ಚಾಲಕ ರೋಹಿತ್ ಅವರ ಮೊಬೈಲ್ ನಂಬರಿಗೆ ಕರ್ನಾಟಕ ಪೊಲೀಸ್ ಇಲಾಖೆಯ ಇ ಚಲನ್ನಿಂದ ಮೆಸೇಜ್ ಬಂದಿದೆ. ಐನೂರು ರೂಪಾಯಿ ದಂಡ ಪಾವತಿಸುವಂತೆ ತಿಳಿಸಲಾಗಿದೆ. ಇದನ್ನು ಕಂಡು ರೋಹಿತ್ ಬೆಚ್ಚಿ ಬಿದ್ದಿದ್ದಾರೆ. ಉಪ್ಪಿನಂಗಡಿಯ ಪೆರಿಯಡ್ಕದ ಆಟೋ ಚಾಲಕರಾಗಿರುವ ರೋಹಿತ್ ಅವರ ಮೊಬೈಲ್ಗೆ ಈ ಮೆಸೇಜ್ ಬಂದಿದೆ. ಮೆಸೇಜ್ ಓದಿ ದಂಗಾಗಿದ್ದಾರೆ. ರೋಹಿತ್ ಬಳಿ ಆಟೋ ಬಿಟ್ಟರೆ ಬೇರೆ ದ್ವಿಚಕ್ರ ವಾಹನವಿಲ್ಲ. ಅಲ್ಲದೆ ಮೈಸೂರು ಜಿಲ್ಲೆಯ ತಲಕಾಡು ಜಂಕ್ಷನ್ನಲ್ಲಿ ಹೆಲ್ಮೆಟ್ ಹಾಕದೆ ವಾಹನ ಚಲಾಯಿಸಿದ್ದೀರಿ ಎನ್ನುವ ಮೆಸೇಜ್ ಬೇರೆ ಬಂದಿದೆ. ಇದು ಇವರಿಗೆ ಶಾಕ್ ಕೊಟ್ಟಿದೆ. ದೇಶದ ವಿವಿಧೆಡೆ ಎಲ್ಲೇ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ರೂ ಮನೆ ಅಡ್ರೆಸ್ ಅಥವಾ ಮೊಬೈಲ್ ನಂಬರಿಗೆ ದಂಡ ಪಾವತಿಸುವಂತೆ ಮೆಸೇಜ್ ಬರುತ್ತದೆ. ಆದರೆ ಇಲ್ಲಿ ಇವರು ಹೋಗಿಯೇ ಇಲ್ಲ. ಇದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ. ಎಐ ಕ್ಯಾಮರಾದ ಎಡವಟ್ಟು, ಹಣ ಪೀಕಿಸುವ ಹೊಸ ದಂಧೆಯು ಎನ್ನುವ ಅನುಮಾನ ಈ ಮೆಸೇಜ್ ಮೂಡಿಸಿದೆ.